Lok Sabha ಚುನಾವಣೆ ಅಂದ ತಕ್ಷಣ ಇದು ವಿಭಿನ್ನವಾಗಿ ನಡೀತಕ್ಕಂಥದ್ದು. ಮತದಾರರ ಮುಂದೆ ದೇಶದ ಪ್ರಚಲಿತ ವಿಚಾರಗಳು ಅವ್ರ ಕಣ್ಮುಂದೆ ಇರ್ತದೆ. ಅಯೋಧ್ಯೆ ರಾಮ ಮಂದಿರ ಇರ್ಬೋದು, ನರೇಂದ್ರ ಮೋದಿಜಿಯವರ ಜನಪರ ಕಾರ್ಯಕ್ರಮಗಳು, ಯೋಜನೆಗಳು ಇವೆಲ್ಲವೂ ಕೂಡ ಸಾಕಷ್ಟು ಪ್ರಭಾವ ಬೀರಿರುವ ಈ ಸಂದರ್ಭದಲ್ಲಿ ಸಹಜವಾಗಿಯೇ ಲೋಕಸಭೆ ಅಂತ ಹೇಳಿದ್ರೆ ನ್ಯಾಷನಲ್ ನರೇಟಿವ್ ಇರ್ತದೆ. ಯಾವುದೇ ಒಂದು ಸ್ಥಳೀಯ ವಿಚಾರಗಳನ್ನು ಇಲ್ಲದೇನೆ ರಾಷ್ಟ್ರದ ಹಿತದೃಷ್ಟಿಯಿಂದ ರಾಷ್ಟ್ರೀಯ ವಿಚಾರಗಳು ಸಹಜವಾಗಿಯೇ ಮತದಾರರ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಹಾಗಾಗಿ ಒಂದು ಸವಾಲಾದರೂ ಸಹ ಈ ಸವಾಲನ್ನು ಯಶಸ್ವಿಯಾಗಿ ನಿಭಾಯಿಸ್ತೇವೆ ಅನ್ನುವ ವಿಶ್ವಾಸ ನಮ್ಮ ಕಾರ್ಯಕರ್ತರಲ್ಲಿದೆ, ಪಕ್ಷದ ಮುಖಂಡರಲ್ಲೂ ಕೂಡ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನೇ ಹಿನ್ನಡೆ ಆದರೂ ಅದೆಲ್ಲ ಕಹಿ ಘಟನೆಗಳನ್ನು, ಕಹಿ ನೆನಪುಗಳನ್ನು ಮರೆತು ನವ ಉತ್ಸಾಹದೊಂದಿಗೆ ನಮ್ಮ ಎಲ್ಲ ಕಾರ್ಯಕರ್ತರು
ಸುಪ್ರಿಯಾ ಕಾಮತ್ ಪೌಲ್ಟ್ರಿ ಫೀಡ್ ಬಿಸ್ನೆಸ್ನಲ್ಲಿ ವರ್ಷಕ್ಕೆ ಹನ್ನೆರಡು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ತಯಾರಾಗಿದ್ದಾರೆ. ಮತದಾರರು ಕೂಡ ಅದೇ ಉತ್ಸಾಹ ತೋರ್ತಾ ಇದ್ದಾರೆ. ಅದು ನಿಜವಾಗ್ಲೂ ಕೂಡ ನಮಗೆ ಒಂದು ಪೂರಕವಾಗಿರ್ತಕ್ಕಂಥ ಬೆಳವಣಿಗೆ ಅಂತಲೇ ಹೇಳ್ಬೋದು.
ಸುಮಲತಾ ಮಂಡ್ಯ ಟಿಕೆಟ್ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಅದೇನಾದ್ರು ಇತ್ಯರ್ಥ ಆಗುತ್ತ ಏನಾದ್ರು ಮಾತುಕತೆ?
ಇನ್ನು ಆ ವಿಚಾರ ಎಲ್ಲವೂ ಕೂಡ ದೆಹಲಿಲಿ ಚರ್ಚೆ ನಡೀತಾ ಇದೆ. ಸೊ ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರ ಮನಸ್ಸಿನಲ್ಲಿ ಏನಿದೆ, ಏನು ವಿಚಾರಗಳು ಚರ್ಚೆ ಆಗಿದೆ, ಯಾವುದು ಕೂಡ ನಮಗೆ ಮಾಹಿತಿ ಇಲ್ಲ. ಬಂದ ನಂತರ ಚರ್ಚೆ ಮಾಡ್ತೇವೆ.
ಸರ್ ಇವತ್ತು
ಲೋಕಸಭಾ ಚುನಾವಣೆ ಅಂದ ತಕ್ಷಣ ಇದು ವಿಭಿನ್ನವಾಗಿ ನಡೀತಕ್ಕಂಥದ್ದು. ಮತದಾರರ ಮುಂದೆ ದೇಶದ ಪ್ರಚಲಿತ ವಿಚಾರಗಳು ಅವ್ರ ಕಣ್ಮುಂದೆ ಇರ್ತದೆ. ಅಯೋಧ್ಯೆ ರಾಮ ಮಂದಿರ ಇರ್ಬೋದು, ನರೇಂದ್ರ ಮೋದಿಜಿಯವರ ಜನಪರ ಕಾರ್ಯಕ್ರಮಗಳು, ಯೋಜನೆಗಳು ಇವೆಲ್ಲವೂ ಕೂಡ ಸಾಕಷ್ಟು ಪ್ರಭಾವ ಬೀರಿರುವ ಈ ಸಂದರ್ಭದಲ್ಲಿ ಸಹಜವಾಗಿಯೇ ಲೋಕಸಭೆ ಅಂತ ಹೇಳಿದ್ರೆ ನ್ಯಾಷನಲ್ ನರೇಟಿವ್ ಇರ್ತದೆ. ಯಾವುದೇ ಒಂದು ಸ್ಥಳೀಯ ವಿಚಾರಗಳನ್ನು ಇಲ್ಲದೇನೆ ರಾಷ್ಟ್ರದ ಹಿತದೃಷ್ಟಿಯಿಂದ ರಾಷ್ಟ್ರೀಯ ವಿಚಾರಗಳು ಸಹಜವಾಗಿಯೇ ಮತದಾರರ ಮುಂದೆ ತೆಗೆದುಕೊಂಡು ಹೋಗ್ತಕ್ಕಂಥದ್ದು. ಹಾಗಾಗಿ ಒಂದು ಸವಾಲಾದರೂ ಸಹ ಈ ಸವಾಲನ್ನು ಯಶಸ್ವಿಯಾಗಿ ನಿಭಾಯಿಸ್ತೇವೆ ಅನ್ನುವ ವಿಶ್ವಾಸ ನಮ್ಮ ಕಾರ್ಯಕರ್ತರಲ್ಲಿದೆ, ಪಕ್ಷದ ಮುಖಂಡರಲ್ಲೂ ಕೂಡ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನೇ ಹಿನ್ನಡೆ ಆದರೂ ಅದೆಲ್ಲ ಕಹಿ ಘಟನೆಗಳನ್ನು, ಕಹಿ ನೆನಪುಗಳನ್ನು ಮರೆತು ನವ ಉತ್ಸಾಹದೊಂದಿಗೆ ನಮ್ಮ ಎಲ್ಲ ಕಾರ್ಯಕರ್ತರು ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ತಯಾರಾಗಿದ್ದಾರೆ. ಮತದಾರರು ಕೂಡ ಅದೇ ಉತ್ಸಾಹ ತೋರ್ತಾ ಇದ್ದಾರೆ. ಅದು ನಿಜವಾಗ್ಲೂ ಕೂಡ ನಮಗೆ ಒಂದು ಪೂರಕವಾಗಿರ್ತಕ್ಕಂಥ ಬೆಳವಣಿಗೆ ಅಂತಲೇ ಹೇಳ್ಬೋದು.
ಸುಮಲತಾ ಮಂಡ್ಯ ಟಿಕೆಟ್ ಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಅದೇನಾದ್ರು ಇತ್ಯರ್ಥ ಆಗುತ್ತ ಏನಾದ್ರು ಮಾತುಕತೆ?
ಇನ್ನು ಆ ವಿಚಾರ ಎಲ್ಲವೂ ಕೂಡ ದೆಹಲಿಲಿ ಚರ್ಚೆ ನಡೀತಾ ಇದೆ. ಸೊ ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರ ಮನಸ್ಸಿನಲ್ಲಿ ಏನಿದೆ, ಏನು ವಿಚಾರಗಳು ಚರ್ಚೆ ಆಗಿದೆ, ಯಾವುದು ಕೂಡ ನಮಗೆ ಮಾಹಿತಿ ಇಲ್ಲ. ಬಂದ ನಂತರ ಚರ್ಚೆ ಮಾಡ್ತೇವೆ.
ಸರ್ ಇವತ್ತು.